ಇದು ಗ್ರಾಮ ನಕ್ಷೆಯಲ್ಲಿ ಇರುವಂಥ ರಸ್ತೆ, ಮೂವತ್ತ್ಮೂರು ಅಡಿ ಗ್ರಾಮ ನಕ್ಷೆ ಇರುವಂಥ ರೋಡು. ಈ ರಸ್ತೆಗೆ ಮತ್ತು ಈ ರಸ್ತೆಗೆ ಅಟ್ಯಾಚ್ ಆದಂಗೆ ಇಪ್ಪತ್ನಾಲ್ಕು ಗುಂಟೆ ಜಾಗ ಮಾರಾಟಕ್ಕಿದೆ. ಮುಂದೆ ಪ್ಲಾಟ್ ಆಗೈತೆ, ಪ್ಯೂರ್ ರೆಡ್ ಸಾಯಿಲು, ನಾಲ್ಕು ಮೂಲೆ ಚೌಕಟ್ಟಾಗಿದೆ, ಹದ್ಬಸ್ತಾಗಿ ಇದಾಕಿದ್ದಾರೆ, ಕಲ್ಲು ಹಾಕಿದ್ದಾರೆ ನಾಲ್ಕು ಮೂಲೆ. ಬಾಕ್ಸ್ ಸ್ಟೆಪ್, ಎರಡು ಕಡೆ ಫೆನ್ಸ್ ಇದೆ. ನೀವು ಎರಡು ಕಡೆ ಫೆನ್ಸ್ ಹಾಕಬೇಕು. ಎಲ್ ಶೇಪ್ ಫೆನ್ಸ್ ಇದೆ, ಪಕ್ಕ ತೋಟದವರು ಫೆನ್ಸ್ ಹಾಕಿದ್ದಾರೆ. ನೀವು ಎರಡು ಕಡೆ ಫೆನ್ಸ್ ಹಾಕಬೇಕು. ಒಂದೇ ಬೌಂಡ್ರಿ, ಕ್ಲಿಯರ್ ಡಾಕ್ಯುಮೆಂಟ್ಸ್ ಇದೆ, ಡೈರೆಕ್ಟ್ ರಿಜಿಸ್ಟ್ರಿಗಿದೆ ಜಾಗ. ಈ ಪ್ರಾಪರ್ಟಿ ಬಂದು ಮಳವಳ್ಳಿ ತಾಲೂಕಿಗೆ ಸೇರಿದಂಥ ಪ್ರಾಪರ್ಟಿ. ಈ ಪ್ರಾಪರ್ಟಿ ತಗೊಂಡವ್ರಿಗೆ ಹಿಂದೆ ಆ ಖಾಲಿ ಬಿದ್ದೈತಲ್ಲ ಜಾಗ, ಆ ಪ್ರಾಪರ್ಟಿನೂ ಸಿಗುತ್ತೆ, ಅದು ಕೊಡ್ತಾರೆ ಜಾಗನ. ಅಕ್ಕಪಕ್ಕ ಎಲ್ಲ ಫಾರ್ಮ್ ಹೌಸ್ಗಳಿವೆ. ಮುಂದೆ ಪ್ಲಾಟ್ ಆಗೈತೆ ಜಾಗ, ಪ್ಯೂರ್ ರೆಡ್ ಸೈಡ್. ಮಳವಳ್ಳಿಯಿಂದ ಜಾಗಕ್ಕೆ ಹದಿಮೂರು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ನೂರತ್ತು ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ ಅರವತ್ತು ಕಿಲೋಮೀಟ್ರ್ ಆಗುತ್ತೆ. ಮುಂದೆ ಪ್ಲಾಟ್ ಆಗೈತೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ C. K property ಸಂಪರ್ಕಿಸಿ. ನಮಸ್ತೆ.